ನೀನೇ ತೊಗೊಂಡಿಲ್ಲಲ್ವಾ? ಏ ಏನಿಲ್ಲ, ಇಲ್ಲ ನೋಡು, ಹಂಗ ತುಡುಗದ್ ಹಂಗ ಐತ್ ನೋಡುವ. ಏ ಭಾರಿ ಶನ ಮಾಡ್ಯಾರ ಇವ್ರು. ಅವ್ರು ಕುಡ್ದೇ ಇಲ್ಲ ಅದನ್ನ.
ಅವ್ರಿಗೆ ಲೇಟ್ ಮಾಡಿ ಕೊಟ್ರ, ಲೇಟ್ ಮಾಡಿ.
ತುಂಬಿದ ಹಿಡಿಯತಾನ ಅಲ್ಲಿ. ಅಲ್ಲ, ತುಂಬಿದ ಹಿಡಿಯತಾನ ಅದನ್ನ. ಬ್ಯಾಂಕ್ನಾಗ ಬ್ಯಾಂಕ್ನಾಗ ಶಾಣೆ ಇರ್ಬೇಕು ನೀವು.
ಕುಡಿಬೇಕಲ್ಲರಪ್ಪ ನಾನು.
ರಾಕೇಶ್ ತಗೋರತಮ್ಮ.
ಅಜ್ಜಾರ ಕುಡ್ದಿಲ್ಲ ನೋಡ್ರಿ ಅಜ್ಜಾರ.
ತುಂಬಿದೈತ್ರಪ್ಪ ಅವ್ನು. ಅವ ಅರ್ಧ ಮಾಡ್ಯಾನ ಏನೋ ಬಿಗಿ ಇವ ಇಟ್ಟ ತಿಂದೇ ಇಲ್ಲ ಅವ.
ತಿಂದಿಲ್ರಪ್ಪ ಏನು.
ಟಚ್ ಆಗಿಲ್ಲ ಅದ. ಅವ ಶಾಣೆ ಆಗಿಬಿಟ್ಟಾನ ಅವ. ಅಜ್ಜಾರ್ ಬಂದ್ರೆ ನಮ್ಮ ಜ ಇದನ್ನ ಮಾಡ್ತಾರ ಅಂತ ಹೇಳಿ. ಆ,
ಅದು ಇನ್ನೂ ತಿನ್ನಲ್ದವ್ರು ಶಾನ್ಯಾರ ನೋಡಿ ನೀವು.
ಏ ಏನ್ರಿ ನೀವು ಸ್ವಲ್ಪ ಇದನ್ನ ಮಾಡ್ರಲ್ರಿ.
ತಿನ್ನಲ್ದ ಶಾನ್ಯಾರ ಈಗ.
ಇಲ್ಲ
ನಾ
ಪಾಪ ಇವತ್ತು ನಿಮಗೆ ಲೇಟ್ ಆತ್ ಮುಟ್ಟುದು ಭಾಳ ಲೇಟ್ ಆತು.
ಏ.
ಜಲ್ದಿ ತಗೊಂಡ್.
ಎಲ್ಲರಿಗೂ ಎರಡು.
ಏ ಅಡ್ರ ಏನು ಇಲ್ಲ.
ಅಜ್ಜನವರಿಗೆ ಪಾದಾರವಿಂದದಲ್ಲಿ ಪೊಡಮಟ್ಟು. ಅದೇ ರೀತಿ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಹ ಚಿಮ್ಮಡ ಅಜ್ಜನವರ ಪಾದಾರವಿಂದದಲ್ಲಿ ಪೊಡಮಟ್ಟು. ಈ ಒಂದು ಕಾರ್ಯಕ್ರಮಕ್ಕೆ ಬಲಗೈಯಾಗಿ ನಿಂತಹ ನಮ್ಮ ಗಂಗಾಧರ ಅಜ್ಜನವರು ಹಾಗೂ ವಿರೂಪಾಕ್ಷ ಅಜ್ಜನವರ ಪಾದ ಪಾದಾರವಿಂದದಲ್ಲಿ ಪೊಡಮಟ್ಟು. ಒಂದು ವಚನ ಹೇಳಿ ಪ್ರಾರಂಭ ಮಾಡ್ತೇನೆ ರೀ. ಛಲಬೇಕು ಶರಣಂಗೆ ಪರಧವನ್ ಧನವನ್ನೊಲ್ಲೆಂಬ, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಈ ಒಂದು ವಚನದ ಮೂಲಕ ಈ ಒಂದು ನಮ್ಮ ಎಲ್ಲ ಒಂದು terdal ಜನರು ಇಂಥ ಒಂದು ಒಳ್ಳೆಯ ಛಲವನ್ನಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಅದೇ ರೀತಿಯಾಗಿ kalatippi ಒಂದು ಪರಿವಾರದವರು ಅಜ್ಜನವರು ಇಲ್ಲಿ ಬಂದು ಈ ಇದ ಒಂದು ಮನೆಯನ್ನು ಚಾಯ್ಸ್ ಮಾಡಿದಾಗ ಅವರು ಕೂಡ ಅಜ್ಜನವರ ಒಂದು ಕಾಳಜಿಯನ್ನು ಬಹಳ ಮಾಡಿ ಒಳ್ಳೆಯ ರೀತಿಯಿಂದ ನೆರವೇರಿಸಿಕೊಟ್ರು. ಅದೇ ರೀತಿಯಾಗಿ ಒಂದು ಉತ್ತಮ ರೀತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೂ ಕೂಡ kalatippi ಪರಿವಾರದವರಿಗೆ ಅಜ್ಜ ಅಜ್ಜನವರ ಚಿರಋಣಿಯಾಗಿದ್ದಾರೆಂದು ಹೇಳುತ್ತಿದ್ದೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಏನ್ರಪ್ಪ?
ನಮಗೆ ಯಾವಾಗಲೂ ಸದಾಕಾಲ ಮಾರ್ಗದರ್ಶನ ನೀಡುತ್ತಾ ಬಂದಿರತಕ್ಕಂಥ ಚಿಮ್ಮಡದ ಪರಮ ಪೂಜ್ಯರಲ್ಲಿ ಶರಣಾರ್ಥಿಗಳು ಅಂತ ಹೇಳಿ ಆತ್ಮೀಯ ಪೂಜ್ಯರು ಬಹಳ ದೂರದಿಂದ ನಮ್ಮೂರಿಗೆ ಬಂದು, ಆ, ತೆಲಂಗಾಣದಿಂದ ಬಂದರು. ಇಲ್ಲಿ terdalದವ್ರ ಊರ ಥರನ ಇದ್ದವ್ರ ಥರ ಇದ್ದು ಒಂದು ಬಹಳ ಸೇವೆಯನ್ನು ಮಾಡಿರ್ತಕ್ಕಂಥ ವಿರೂಪಾಕ್ಷ ಪೂಜ್ಯರಲ್ಲಿ ಶರಣಾರ್ಥಿಗಳು ಅಂತ ಹೇಳಿ ಎಲ್ಲ kalatippi ಬಾಂಧವಗಳಿಗೆ ಶರಣು ಶರಣಾರ್ಥಿ.
ಕಾಲ್ತಿಪ್ಪಿ ಬಂಧುಗಳು ಬಹುಶಃ ನಮಗೆ ಬಹಳ ಸಣ್ಣ ಬಹಳ ಪರಿಚಯ. ಯಾಕಪ್ಪ ಅಂದ್ರೆ ಬಹಳ ಅನ್ಯೋನ್ಯತ ಭಾವದಿಂದ ಗುರುಗಳನ್ನ ಯಾವ ಥರ ಅವರು ಸೇವೆಯನ್ನು ಮಾಡ್ತಾರ ಅನ್ನೋದು ನಮಗೆ ಬಹಳ ಸಣ್ಣ ವಯಸ್ಸಿಂದ ನೋಡ್ಕೊತ ಬಂದಿದ್ವು. ಬಹುಶಃ ಇದೊಂದು ತಿಂಗಳು ಹೆಂಗೈತಪ್ಪ ಅಂತಂದ್ರೆ ನೀವು ಮಾಡಿದ ಸೇವೆ ಎಲ್ಲ ನಮಗೆ ನೋಡಿ ಹಂಡೆ ಹಾಲು ಕುಡ್ದಂಗೆ ಅಷ್ಟು ಆನಂದ ನಮಗೆಲ್ಲ ಆಗ್ತೈತಿ. ಬಹುಶಃ ಇಂಥ ಸೇವೆ ಯಾವಾಗ ಬಂದ್ರು, ಯಾರೇ ಗುರುಗಳು ಬಂದ್ರು ಇಂಥ ದೊಡ್ಡ ಸೇವೆ ನಮ್ಮ ಕಾಲ್ತಿಪ್ಪಿ ಬಂಧುಗಳು ಯಾವಾಗಲೂ ಮಾಡ್ತಾರೋ. ನಿಮಗೆ ಅಲ್ಲಂಪ್ರಭುದರ ಆಶೀರ್ವಾದ. ಈ ಮನೆ ಹೋಗಿ ಎರಡೆರಡು ಮನೆಗಳಾಗಲಿ, ನಿಮ್ಮ ಮನೆಗಳು ಎರಡೆರಡು ಹೊಲಗಳಾಗಲಿ, ಎಲ್ಲ ಬಹಳ ಆ, ಶ್ರೀಮಂತರ ಇನ್ನೂ ಹೆಚ್ಚಿನ ಶ್ರೀಮಂತಿಗೆ ತಮಗೆಲ್ಲ ಭಗವಂತ ಕೊಡ್ಲಿ ಅಂತೇಳಿ ಒಂದೆರಡು ಮಾತು.
ಪ್ರಮುಖರನ್ನ ಅಲ್ಲಮಾದಿ ಶಿವಶರಣನ ಎನ್ನ ಮನದಾಳದಲ್ಲಿ ಧ್ಯಾನಿಸಿ ಈ ಒಂದು
ಆವಾಜ್ ಬಂದ್ ಮಾಡ್ರಿ, ಅಂದ್ರೆ ಅವ್ರ ಕೆಲಸ ಅಲ್ಲ ರೆಕಾರ್ಡಿಂಗ್ ಮಾಡೋದು.
ಬಸವ ಪುರಾಣದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಪರಮ ಪೂಜ್ಯರು ತಮಗೆಲ್ಲ ಅಮೃತವಾಣಿಯನ್ನ ಉಣಬಡಿಸಿದ್ದಾರೆ. ನಮ್ಮ ಶರಣರ ಒಂದು ಜೀವನಾವಧಿ, ಅವರ ಒಂದು ಜೀವನ ಚರಿತ್ರೆ ಹೇಗಿತ್ತು ಅಂತೇಳಿ ಬಹಳ ವಿಸ್- ವಿಸ್ತಾರವಾಗಿ ಪರಮ ಪೂಜ್ಯರು ಬಸವ ಪುರಾಣದ ಮುಖಾಂತರ ತಮಗೆಲ್ಲ ತಿಳಿಸಿದ್ದಾರೆ. ಈ ಒಂದು ಬೀಳ್ಕೋಡು ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ನಮ್ಮ ಮಾರ್ಗದರ್ಶದ ಗುರುಗಳಾಗಿರುವಂತಹ ಚಿಮ್ಮಡ ಪರಮ ಪೂಜ್ಯರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಏನ ಆಧ್ಯಾತ್ಮದ ಒಂದು ಪರಂಪರೆಗೆ ನನ್ನನ್ನು ಕರ್ಕೊಂಡು ಒಯ್ಯುತ್ತಿರುವಂತಹ ನನ್ನ ಆಧ್ಯಾತ್ಮದ ಗುರುಗಳು ಗುರುಗಳು ಆಗಿರುವಂತಹ ಡಾಕ್ಟರ್ ಮಹಂತ ಪ್ರಭು ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಹೆಜ್ಜೆ ಹೆಜ್ಜೆಗೆ ನನಗೆ ಮಾರ್ಗದರ್ಶನವನ್ನು ಮಾಡುತ್ತಿರುವಂತಹ ನಮ್ಮ ಇದೇ ಗ್ರಾಮದಲ್ಲಿ ನಡೆದಾಡುವ ದೇವರೆಂದು ಪ್ರಖ್ಯಾತವನ್ನು ಹೊಂದಿರುವಂತಹ ನಮ್ಮ ಗಂಗಾಧರ ಪರಮ ಪೂಜ್ಯರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಣೆ.
ಏ ಯಾಕೆ
ಯಾರು ಬಂದಿದ್ರು ಯಾರು ಬಂದರೂ ಕೂಡ ನಾವು ಅವರಿಗೆ ವ್ಯವಸ್ಥೆಯನ್ನ ಕಡಿಮೆ ಮಾಡ್ಲಂಗ ಅವರೆಲ್ಲರಿಗೆ ಹೊಟ್ಟೆ ತುಂಬ ಪ್ರಸಾದವನ್ನ ನಾವು ಅವರಿಗೆ ಸಂತೃಪ್ತಿ ಮಾಡಿಸ್ತೀವಿ ಅನ್ನುವಂಥ ಒಂದು ಯಾರಾದ್ರೂ ಭಕ್ತರಾದ್ರ ಅದು ಕಾಲ್ತಿಪ್ಪಿಯ ಭಕ್ತರಂತ ಹೇಳಕ್ ಇಚ್ಛ ಪಡ್ತೀನಿ. ಯಾಕೆ ಅಂದ್ರೆ ನಾವು ಎಲ್ಲಾ ಕಡೆ ಹೋಗ್ತೇವೆ, ಆದ್ರ ಇಷ್ಟು ವಿಜೃಂಭಣೆಯಿಂದ ಇಷ್ಟು ಖುಷಿಯಿಂದ ಯಾರೂ ಸೇವೆ ಮಾಡಕ್ ಯಾರೂ ಬರುದಿಲ್ಲ. ನಿಮ್ಗೆಲ್ಲ ನೋಡಿದ್ರ ನನ್ಗ ಏನೋ ನಾವೇನೋ ಒಂದು ಪುಣ್ಯ ಮಾಡ್ಕೊಂಡು ಈ ಮನೆಗೆ ಬಂದೇವ ಅಂತ ನನಗ ಅನ್ಸುತ್ತ. ಯಾಕಂದ್ರ ನಾವ್ ರಾತ್ರಿ ಎಷ್ಟ ಲೇಟ್ ಆದ್ರ ಅಪರ ಕಾಲೊತ್ಲಿ ಕಾಲೊತ್ಬೇಕೇನ್ರಿ, ಸೇವಾ ಮಾಡ್ಬೇಕೇನ್ರಿ, ನಿಮ್ಮ ಪ್ರಸಾದ ಮತ್ತೇನ್ರ ಬೇಕೇನ್ರಿ, ಪ್ರತಿಯೊಂದು ನಮ್ಮ ಪ್ರಕಾಶ್ ಅನ್ನೋರಾತು, ನಮ್ಮ ಸಂಘ ಅನ್ನೋರಾತು, ಪ್ರತಿಯೊಬ್ರು ಅವ್ರಿವ್ರು ಅನ್ನೋದೇ ಪ್ರತಿ ಎಲ್ಲ ಯುವಕರಾದವರು ಎಲ್ಲ ನಮ್ಗೆಲ್ಲ ಭಾರಿ ಪ್ರೀತಿಯಿಂದ ಕಾಳಜಿ ಮಾಡಿ ಒಂದು ಇದೊಂದು ಆ ಇಷ್ಟು ಈ ಊರಿಗೆ ಬಂದೇವಂದ್ರೆ ಅದು ನಮ್ದೊಂದು ಪುಣ್ಯ ಅಂತ ನಾವು ತಿಳ್ಕೊಬೇಕು.
ಏ ಅದು ಹೇ
ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ನಮ್ಗೆಲ್ಲ ಬೀಳ್ಕೊಟ್ಟ ಸಮಾರಂಭ ಮಾಡ್ತಾ ಇದ್ದೀರಂದ್ರೆ ಅದು ಸಾಕ್ಷಾತ್ ಅಲ್ಲಂ ಪ್ರಭುನ ಕೃಪಾ ನಮ್ಗೆಲ್ಲ ಆಗಿದೆ. ಆ ಕಾರಣದಿಂದ ತಮ್ಗೆಲ್ಲರಿಗೆ ಆ ಅಲ್ಲಮ ಪ್ರಭು ಮತ್ತ ಗುರುವಿನ ಆಶೀರ್ವಾದ ಸದಾ ಇರ್ಲಿ ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಗುರು.
ಗುರುಗಳಾದ ಅಲ್ಲಮ ಪ್ರಭುದೇವರ ದಿವ್ಯ ಚೇತನಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ ಪರಮಾರಾಧ್ಯ ಗುರುಗಳಾದ ಮುರುಗೇಂದ್ರ ಶಿವಯೋಗಿಗಳವರನ್ನು ಧ್ಯಾನಿಸಿಕೊಂಡು, ಗುರು ಕುಮಾರ ಶಿವಯೋಗಿಗಳವರನ್ನು ಸ್ಮರಿಸಿಕೊಂಡು, ಇವತ್ತು ತೇರದಾಳದಲ್ಲಿ ಒಂದು ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ನಾವೆಲ್ಲ ಇಲ್ಲಿ ಆಚರಣೆ ಮಾಡಿದ್ದೇವೆ.
ನಿಂತ ನಿಂತ ಗಪ್ ಜಾವ ಮಾತು.
ನಾವು ಸ್ವಾಮಿಗಳು ಇರೋದಕ್ಕೆ ಎಲ್ಲಿ ಅವಕಾಶ ಆಗ್ತದ ಅಂತೇಳಿ ನಾನು ಮತ್ತು ನಮ್ಮ ಚಿಮ್ಮಡದ ಅಜ್ಜವರು ವಿಚಾರ ಮಾಡಲಾಗಿ, ನಾನು ವಿರಕ್ತ ಮಠದಲ್ಲಿ ಇರ್ತೀನಿ ಅಂತೇಳಿ ನಾ ಅಂತಿದ್ದೆ, ಇಲ್ಲ ಅಲ್ಲಿ ಕಾಲ್ತಿಪ್ಪವ್ರ ಮನೆಯಾಗಿರೋಣ ಅಂತೇಳಿ ಚಿಮ್ಮಡ ಅಜ್ಜರ. ನಾವು ನಾವು ಆ್ಯಕ್ಚುಲಿ ಹಿಂಗೆ ಎಲ್ಲ ಕಡೆ ಹೋದಲ್ಲೆಲ್ಲ ನಾವು ಭಕ್ತರ ಮನೆಗಳಲ್ಲೆಲ್ಲ ಇರೋದು ಭಾಳ ಕಡಿಮೆ, ನಾವು ಮಠಗಳಲ್ಲೇ ಇರ್ತೀವಿ ನಾವು. ಆದರೆ ನಮ್ಮ ಚಿಮ್ಮಡದ ಅಜ್ಜವರು ಕಾಲ್ತಿಪ್ಪವ್ರ ಮನೆಗೇನೆ ಹೋಗಬೇಕು, ಅಲ್ಲೇನೆ ನೀವು ಇರೋಣ್ರಿ, ಅಲ್ಲೇ ವ್ಯವಸ್ಥೆ ಆಗ್ತೈತೆ. ಯಾಕಂದ್ರೆ ಚಿ ಅಲ್ಲಿ ವಿರಕ್ತ ಮಠದಲ್ಲಿ ಈಗಾಗಲೇ ಕಟ್ಟಡ ಎಲ್ಲ ತೆಗೆದು ಬಿಟ್ಟಾರ ಅಲ್ಲಿ ಈಗ. ಹೀಗಾಗಿ ಇಲ್ಲೇನೆ ಇರ್ಬೇಕು ಅಂತೇಳಿ ಅವರು ಅಪೇಕ್ಷೆಯನ್ನು ಮಾಡಿದರು. ಅವ್ರ ಒತ್ತಾಸೆ ಮೇರೆಗೆ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಇದು ಅತ್ಯಂತ ಸುಸಂಸ್ಕೃತವಾಗಿರುವಂಥ ಒಂದು ಕುಟುಂಬ ಇದು. ಕಾಲ್ತಿಪ್ಪಿ ಮನೆತನದ ಎಲ್ಲ ನಮ್ಮ ಸಹೋದರರು, ಎಲ್ಲ ಯುವಕರು, ಹಿರಿಯರು, ಪ್ರತಿಯೊಬ್ಬರು ಅಮ್ಮ ಮೊದಲು ಮಾಡ್ಕೊಂಡು ಪಾಪ ಭಾಳ ಶ್ರದ್ಧಾ ಭಕ್ತಿಯಿಂದ ನಮ್ಮನ್ನೆಲ್ಲ ಸ್ವಾಗತ ಮಾಡೋರು, ಎಲ್ಲ ನೀವೆಲ್ಲರೂ ಅಡುಗೆ ಮಾಡಿಕೊಡೋರು. ನನಗಂತೂ ಭಾಳ ಖುಷಿ ಆಯಿತು. ಇದೆಲ್ಲ ನೋಡಿದ್ರೆ ಏನು ಅನಿಸ್ಬಿಡ್ತದೆ ಒಂದೊಂದು ಸರಿ ಅಂದರೆ, ರಕ್ತ ಸಂಬಂಧ ಯಾವ ಕಾರಣಕ್ಕೂ ದೊಡ್ಡದಾಗಂಗಿಲ್ಲ. ಗುರು ಮತ್ತು ಶಿಷ್ಯರ ಮಧ್ಯೆ ಇರುವಂತಹ ಭಕ್ತ ಸಂಬಂಧನೇ ಭಾಳ ದೊಡ್ಡದು ಅನ್ನೋದು ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಹೀಗಾಗಿ ರಕ್ತ ಸಂಬಂಧಕ್ಕಿಂತನೂ ಬಹಳ ಘನಿಷ್ಠವಾಗಿರುವಂಥ ಸಂಬಂಧ ಅಂದ್ರೆ ಭಕ್ತ ಸಂಬಂಧ ಅದು. ಆ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲರೂ ತೋರಿರುವಂಥ ಶ್ರದ್ಧೆ, ಭಕ್ತಿ, ವಿಶ್ವಾಸಗಳಿಗೆ ನಿಜಕ್ಕೂ ಹೃದಯ ತುಂಬಿ ಬಂದಿದೆ. ನಿರಂತರವಾಗಿ ಮನೆ ಹಿಂಗ ಬೆಳಗ್ತಾ ಹೋಗ್ಲಿ. ಈ ಈ ಮನೆತನದ ಎಲ್ಲ ವಂಶ ಕೀರ್ತಿ ಅನ್ನುವಂಥದ್ದು ಏನೈತಿಲ್ಲ, ಅದು ಬಾನೆತ್ತರಕ್ಕೆ ಏರ್ತಾ ಹೋಗ್ಲಿ ಅಂತ ತಿಳ್ಕೊಂಡು ಹೃದಯ ತುಂಬಿ ಹಾರೈಸಿ. ಎಷ್ಟು ಹೇಳೋದು ಹೇಳ್ರಿ, ಆ ಭಕ್ತರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಅದು ಕಡಿಮೆನೇ ಅನ್ನಿಸ್ತದೆ ಅದು. ಹೀಗಾಗಿ ನಾನು ಭಾಳ ಈಗ ಕೆಮ್ಮು ಬೇರೆ ಇರೋದ್ರಿಂದ ಮಾತಾಡಕ್ಕೆ ತೊಂದರೆ ಆಗ್ತದೆ ಅದು. ಅಲ್ಲಿ ನಾ ಬಸವ ಪುರಾಣದಲ್ಲಿ ಭಾಳ ಸಂದರ್ಭಗಳಲ್ಲಿ ನಾನು ಅದನ್ನು ಹೇಳಿದ್ದುಂಟು. ಏನಂದ್ರೆ, ಯಾವುದೇ ಭಕ್ತರು ಮತ್ತು ಗುರುಗಳ ಮಧ್ಯೆ ಇರುವಂಥ ಸಂಬಂಧ ಎಲ್ಲಾ ಸಂಬಂಧಗಳಿಗಿಂತಲೂ ದೊಡ್ಡದು ಅನ್ನುವಂಥ ಮಾತುಗಳನ್ನ ನಾನು ಯಾಕೆ ಹೇಳ್ಕೊಂತ ಬಂದೆ ಅಂದ್ರೆ, ಇಲ್ಲಿ ನಾವು ಇರುವಂಥದ್ದು ಕೇವಲ ಇಪ್ಪತ್ತೈದು ಇಪ್ಪತ್ತಾರು ದಿನ. ಮೊದಲಿಗೆ ಒಂದ್ ಎರಡು ದಿನ ನಾನು ಇಲ್ಲಿ ಬಂದಿರಲಿಲ್ಲ. ಆದರೆ ನಮ್ಮ ನಿಮ್ಮ ಮಧ್ಯೆ ಇರುವಂಥ ಒಂದು ಸಂಬಂಧ ಎಷ್ಟರ ಮಟ್ಟಿಗೆ ಅದು ಗಾಢವಾಗಿ ಪರಿಣಾಮವನ್ನು ಬೀರಿದೆ ಅಂದ್ರೆ, ಎಷ್ಟೋ ಜನ್ಮದ ಗುರು ಶಿಷ್ಯರಾಗಿ ನಾವೆಲ್ಲ ಅದೀವೇನಪ್ಪ ಅನ್ನುವಷ್ಟರ ಮಟ್ಟಿಗೆ ನೀವೆಲ್ಲ ನಮ್ಮನ್ನು ಕಾಳಜಿ ಕಳಕಳಿಯಿಂದ ನಾವು ತಾವು ನೋಡ್ತಾ ಇರುವಂಥದ್ದು ನೋಡಿದ್ರೆ ನಿಜಕ್ಕೂ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತದೆ. ಹೀಗಾಗಿ ಯಾಸ್ ಯೂಶುವಲ್ ನಾವು ಹೇಳಿದ ಹಾಗೆ ನಮ್ಮ ಈ ಮನೆತನದ ಹಿರಿಯರಾಗಿರುವಂಥ ಅಮ್ಮ ಇಲ್ಲಿದ್ದಾರೆ, ಮತ್ತು ಅವ್ವರದಾರ.
ಅಲ್ಲಿ ಆ ಬೇರೆ ಬೇರೆ ಮನೆತನದವರೆಲ್ಲ ನೀವು ಹಿರಿಯರೆಲ್ಲ ಇಲ್ಲಿ ಬಂದಿರಿ. ಇವರೆಲ್ಲ ಇಲ್ಲಿ ಓಡಾಡುವಂಥ ಎಲ್ಲ ಯುವಕರು ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನೀವೆಲ್ಲ ಒಂದು ಸರಿ ಅಂತೂ ಅಪ್ಪ ಅವರು ಯಾವುದೋ ಒಂದು ಆ ಕಡೆ ನಾರ್ತ್ ಇಂಡಿಯನ್ದು ಯಾವುದೋ ಡಿಶ್ ಹೇಳಿದರು, ಹಾಂ ಅದೇನದು ಲವಂಗ ಲತಾ ಅಂತೇಳಿ. ಹಾಂ ಅದನ್ನು ಹೆಂಗೆ ಮಾಡ್ತಾರಪ್ಪ ಏನಂತೇಳಿ ಪಾಪ ಅದು ರೆಸಿಪಿ ಎಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೀವೆಲ್ಲರೂ ಸೇರಿ ಎಷ್ಟು ಚಲೋ ಮಾಡಿದ್ರಿ ಅಂದ್ರೆ ಆ ಉತ್ತರ ಭಾರತದವರ ಇಲ್ಲಿ ಬಂದು ಕಲ್ಕೊಂಡು ಹೋಗ್ಬೇಕು, ಅಷ್ಟು ಚಲೋ ನೀವು ಅಡುಗೆ ಮಾಡಿದ್ರಿ.
ಭಾಳ ಇದು
ಮತ್ತು ಬೇರೆ ಬೇರೆ ಅದೊಂದೇ ಅಂತಲ್ಲ, ಬೇರೆ ಬೇರೆ ಎಲ್ಲನೂ ಕೂಡ ನಮಗೆ ಯಾಕಂದರೆ ಸಹಜವಾಗಿಯೇ ಸಹಜ ಪ್ರಸಾದನ ಎಲ್ಲರಿಗೂ ಭಾಳ ಹಿಡಿಸ್ತಾ ಇರೋದ್ರಿಂದ ನೀವೆಲ್ಲ ಭಾಳ ಪ್ರೀತಿ, ವಿಶ್ವಾಸ, ಕಳಕಳಿ, ಭಕ್ತಿಯಿಂದ ನಮ್ಮನ್ನೆಲ್ಲ ನೀವು ಉಪಚಾರ ಮಾಡಿದ್ದನ್ನು ನೋಡಿದ್ರೆ ಭಾಳ ಖುಷಿ ಅನಿಸ್ತದೆ. ಆ ಕಾರಣಕ್ಕಾಗಿ ನೋಡ್ರಿ ಇಲ್ಲಿ ನಮ್ಮ ಹಂದಿ ನಮ್ಮ ಚಿಮ್ಮಡಜ್ಜಾರು ಇವತ್ತು ಪ್ರಸಾದಕ್ಕಾಗಿಯೇ ಇಲ್ಲಿವರೆಗೂ ಬರ್ತಾರಂದ್ರೆ ಸ್ವಾಮಿಗಳು ಯಾರೂ ಹಂಗೆ ಹೋಗಂಗಿಲ್ಲ. ಇವತ್ತು ಅವ್ರು ಅಷ್ಟು ದೂರಿಂದ ಇಲ್ಲಿ ಬಂದಾರಂದ್ರೆ ಅದು ನಿಮ್ಮೆಲ್ಲರ ಭಕ್ತಿಗಾಗಿನೇ ಅವ್ರು ಇಲ್ಲಿಗೆ ಬಂದಿದ್ದಾರೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ನನಗೆ ಭಾಳ ಖುಷಿ ಆಯ್ತು. ನೀವೆಲ್ಲರೂ ನಮ್ಮ ಶ್ರೀ ಮಠಗಳಿಗೆಲ್ಲ ಬರಬೇಕು. ನಮ್ಮ ಶೇಗುಣಸಿ ಮಠ ಎಲ್ಲ ನೀವು ನೋಡಿದಂಗಿಲ್ಲ ಎಲ್ಲ ಇಲ್ಲಿ. ಆಮೇಲೆ ನಮ್ಮ ಚಿಮ್ಮಡಜ್ಜರ ಮಠ ನೋಡಿರಿ, ನೀವೆಲ್ಲ ಒಂದಿಷ್ಟು ಮಂದಿ ನೋಡಿರಿ.
ಒಂದು ಫಂಕ್ಷನ್ದಾಗ ಬಂದಿವಿ. ಹೆಣ್ಮಕ್ಳು ಏನು ಮಾಡಿ.
ನೀವು ಎಲ್ಲ ಶೇಗುಣಸಿಗೆ ಬರ್ರಿ ಎಲ್ಲರೂ. ಅಲ್ಲಿ ನೀನು ಹೆಂಗೆ ಆಗ್ಯದ ಅಂದ್ರೆ ಇನ್ನು ಎಲ್ಲ ನಾವು ನೀವು ಏನು ಈಗ ನಿರಂತರವಾಗಿ ನಾವು ಒಂದು ಸಂಪರ್ಕವನ್ನು ಇಟ್ಕೊಂಡು ಹೋಗೋದು. ಇನ್ನು ಕಾಲ್ತಿಪ್ಪಿ ಬಳಗ ಅಂತೇಳಿ ಒಂದು ಗ್ರೂಪ್ ಮಾಡಿಬಿಡ್ರಿ ನೀವು. ಆ ಆ ಗ್ರೂಪೇ ಬರೋಬ್ಬರ ಆಗಿಬಿಡ್ತದ ಎಲ್ಲ ಥರ ಸಂಘಟನಾತ್ಮಕವಾಗಿ. ಭಾಳ ಅಂದ್ರೆ ಭಾಳ ಚಲೋ. ಎಲ್ಲ ಹುಡುಗರು ನೋಡ್ರಿ, ಒಬ್ಬೊಬ್ರು ಒಬ್ರಕ್ಕಿಂತ ಒಬ್ರು. ಈ ಮುತ್ತು ರತ್ನ ವಜ್ರ ವೈಡೂರ್ಯ ಎಲ್ಲಿದಾವ ಅಂದ್ರೆ ಬ್ಯಾಂಕ್ನಾಗ ಇಲ್ಲ ಅವು. ಅವೆಲ್ಲ ಎಲ್ಲಿದಾವ ಅಂದ್ರೆ ಇಲ್ಲಿ ಕಾಲ್ತಿಪ್ಪಿ ಮನೆತನದೊಳಗನೆ ಅದಾವ ಮುತ್ತು ರತ್ನ ವಜ್ರ ವೈಡೂರ್ಯ ಎಲ್ಲ. ಭಾಳ ಖುಷಿ ಆಯ್ತು. ಈ ಮನೆತನದ ಜ್ಯೋತಿ ಏನೈತಲ್ಲ ಅದು ನಿರಂತರವಾಗಿ ಬೆಳಗಲಿ, ನಂದಾದೀಪವಾಗಿ ಈ ಮನೆತನ ಉಜ್ವಲಂತವಾಗಿ ಪ್ರಜ್ವಲಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭ ಕೋರಿ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ.
ದಲ್ಲಿ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಈ ಕ್ಷೇತ್ರದ ಒಡೆಯನಾಗಿರ್ತಕ್ಕಂತಹ ಅಲ್ಲಂಪ್ರಭುವನ್ನ ಸ್ಮರಣೆ ಮಾಡಿಕೊಂಡು ಈ ಒಂದು ಅಲ್ಲಂಪ್ರಭುದೇವರ ಲೋಕಾರ್ಪಣೆಯ ನಿಮಿತ್ತವಾಗಿ ಬಸವ ಪುರಾಣದ ಈ ಒಂದು ಮುಕ್ತಾಯ ಸಮಾರಂಭ, ಈ ಒಂದು ಕಾಲ್ತಿಪ್ಪಿ ಮನೆತನದವರ ಒಂದು ಒತ್ತಾಸೆಯ ಒಂದು ಬೀಳ್ಕೊಡುಗೆ ಈ ಒಂದು ಸಮಾರಂಭದಲ್ಲಿ ಒಂದು ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಶೇಗುಣಸಿಯ ಶ್ರೀಮಣಿಪ್ರ ಡಾಕ್ಟರ್ ಮಹಾಂತಪ್ರಭು ಮಹಾಸ್ವಾಮಿಗಳವರ ಶರಣಾರ್ಥಿಗಳನ್ನು ಸಲ್ಲಿಸಿ, ತೇರದಾಳ ಹಿರೇಮಠದ ಪೂಜ್ಯ ಶ್ರೀ ಗಂಗಾಧರ ದೇವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ತೆಲಂಗಾಣದ ಪೂಜ್ಯರಲ್ಲಿ ಶರಣಾರ್ಥಿ ಸಲ್ಲಿಸಿ, ಎಲ್ಲ ಕಾಲ್ತಿಪ್ಪಿಯ ಬಂಧುಗಳಲ್ಲಿ ತಾಯಂದಿರೇ, ಮುದ್ದು ಮಕ್ಕಳೇ, ಇವತ್ತು ಶರಣರ ಹೇಳಿದ ಹಾಗೆ ಮನೆ ನೋಡ ಬಡವರು ಮನ ನೋಡ ಧನ ಸಂಪನ್ನರು ಎಂಬಂತೆ ಇವತ್ತು ಮನೆತನ ಹೇಗಿದ್ದೇ ಐತೆ ಎಂಬುದಕ್ಕಿಂತಲೂ ಆ ಮನೆತನದಲ್ಲಿರ್ತಕ್ಕಂತಹ ಎಲ್ಲ ಜನ ಯಾವ ರೀತಿಯಾಗಿದ್ದಾರೆ, ಅವರಲ್ಲಿರ್ತಕ್ಕಂತಹ ಒಂದು ಸುಸಂಸ್ಕೃತಿ, ಮಕ್ಕಳಾದಿಯಾಗಿ ಹಿರಿಯರು ಹಿಡ್ಕೊಂಡು ಸಣ್ಣ ಮಕ್ಕಳಾದಿಯಾಗಿ ಒಂದು ಸುಸಂಸ್ಕೃತವಾಗಿರ್ತಕ್ಕಂತಹ ಒಂದು ಬಳಗ ಕಾಲ್ತಿಪ್ಪಿಯ ಮನೆತನದವರು. ಹಿಂದಿನಿಂದಲೂ ಬಂದಿರತಕ್ಕಂಥ ಈ ಒಂದು ಮನೆತನ ಅದು ಹಿಂದಿನ ಕಾಲದಲ್ಲಿ ಪರಮ ಪೂಜ್ಯ ಲಿಂಗೈಕ್ಯ ಗಂಗಾಧರ ಮಹಾಸ್ವಾಮಿಗಳವರ ಒಂದು ನಿರಂತರವಾಗಿರ್ತಕ್ಕಂತಹ ಕಾಲ್ತಿಪ್ಪಿಯ ಬಂಧುಗಳಲ್ಲಿ ಒಂದು ಸಂಸ್ಕಾರವನ್ನು ಬಿತ್ತಿರ್ತಕ್ಕಂತಹ ಅದು ನಿರಂತರವಾಗಿರ್ತಕ್ಕಂತಹ ನದಿಯಾಗಿ ಇವತ್ತು ಹರಿತ ಹರಿತ ಅದು ಸ್ವಚ್ಛವಾಗಿ ಎಲ್ಲರ ಮನಸ್ಸು ಇವತ್ತು ಬಹಳಷ್ಟು ಸ್ವಚ್ಛವಾಗಿರ್ತಕ್ಕಂಥದ್ದು. ಆ ರೀತಿಯಾಗಿರ್ತಕ್ಕಂತಹ ಇವತ್ತು ಮನೆ ಇವತ್ತು ಬಡತನ ಇದ್ದರೂ ಸಹಿತವಾಗಿ ಅವ್ರ ಹೃದಯ ಬಹಳಷ್ಟು ಧನ ಸಂಪನ್ನವಾಗಿ ಇವತ್ತು ಕಂಗೊಳಿಸ್ತಾ ಇದೆ. ಅದಕ್ಕೆಲ್ಲ ಕಾರಣೀಭೂತರು ಏನು ಅಂತಂದರೆ ಇವತ್ತಿಲ್ಲಿರ್ತಕ್ಕಂತಹ ಎಲ್ಲ ಪೂಜ್ಯರ ಒಂದು ಆಶೀರ್ವಾದ ಒಂದು ಬಲದೊಂದಿಗೆ ಇವತ್ತು ಎಲ್ಲರೂ ಬಹಳಷ್ಟು ಸಂಸ್ಕಾರವನ್ನು ಹೊಂದಿರತಕ್ಕಂಥದ್ದು. ಹಿಂದಿನಿಂದ ಪೂಜ್ಯರು ಯಾವ ರೀತಿಯಾಗಿರ್ತಕ್ಕಂಥ ನಿನ್ನೆ ತಾನೇ ಮಾತಾಡ್ತಾ ಇದ್ವಿ, ಹಂದಿಗುಂದವರು ಶಗುಣಶಿವ ಪೂಜ್ಯರು ಎಲ್ಲ ಕಡೆ ಗುಡಿ ಗುಂಡಾರಗಳು ಮಠಗಳು ಇದ್ದರೂ ಸಹಿತವಾಗಿ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅಲ್ಲಿ ಎಲ್ಲಿ ಹೋಗ್ತಾ ಇದ್ದಿದ್ದಲ್ಲಿ ಎಲ್ಲಿ ಹೋಗ್ತಾ ಇದ್ರು ಅಂತಂದ್ರೆ ಭಕ್ತರ ಮನೆಗೆ ಹೋಗ್ತಾ ಇದ್ರು. ಭಕ್ತರ ಮನೆಗೆ ಹೋಗಿ ಆ ಭಕ್ತರನ್ನ ತಿದ್ದುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅವರು ಎಲ್ಲ ರೀತಿಯಾಗಿ ಸುಸಂಸ್ಕೃತವಾಗಿರ್ತಕ್ಕಂಥ ಮನೆತನವನ್ನ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಇವತ್ತು ಧಾರವಾಡದ ಮೃತ್ಯುಂಜಯ ಮಹಾಸ್ವಾಮಿಗಳವರನ್ನ ನಾವು ಕೇಳಿದ್ದೀವಿ. ಆದರೆ ಇವತ್ತು ನಾವು ಇಲ್ಲಿ ಬಂದಿದ್ದಾಗ ಶೇಗುಣಶಿಯ ಪೂಜ್ಯರು ಹೇಳಿದ್ರು, ನಾವು ಇನ್ನು ಇಲ್ಲಿವರೆಗೆ ಯಾವ ಮನೆಯೊಳಗೆ ನಾವು ವಸತಿಯನ್ನ ಮಾಡಿಲ್ಲ, ಎಲ್ಲಿ ಹೋದರೂ ನಾವು ಮಠದಲ್ಲೇನೆ ಇರ್ತಾ ಇದ್ದೀವಿ, ಮತ್ತೆಲ್ಲಿ ನಾವು ಇಲ್ಲ ಅಂತೇಳಿ ಎಂಬತಕ್ಕಂಥ ಮಾತನ್ನು ಹೇಳಿದರು. ಆದರೆ ನಾವು ಪ್ರಥಮವಾಗಿ ಬಂದಾಗ ಈ ಮನೆತನದ ನೋಡಿದಾಗ ನಮಗನಿಸ್ತು ಮಠಕ್ಕಿಂತಲೂ ಈ ಮಣಿನ ಶ್ರೇಷ್ಠ ಅಂತೇಳಿ ಅನಿಸಿ ನಾವು ಎಲ್ಲಿ ಹೋಗೋದು ಬೇಡ, ಇದೇ ಕಲ್ತಿಪ್ಪಿ ಅವರ ಮನೆಯಲ್ಲೇನೆ ನಾವು ವಾಸ್ತವ್ಯ ಮಾಡೋಣ ಎಂಬತಕ್ಕಂತಹ ಮಾತನ್ನು ಹೇಳಿದಾಗ ನಾವು ಇಲ್ಲೇ ಬಂದೀವಿ. ಇರ್ತಕ್ಕಂತಹ ನಮ್ಮನೆ ಇರ್ತಕ್ಕಂತಹ ಯಾವುದೇ ಇರ್ತಕ್ಕಂತಹ ಒಂದು ಸಂಬಂಧ ಇದ್ದಿದ್ದಿಲ್ಲ. ಇವತ್ತು ಭಕ್ತ ಸಂಬಂಧ ಒಂದು ರಕ್ತ ಸಂಬಂಧವನ್ನು ಮೀರಿ ಪೂಜ್ಯರು ಹೇಳಿದ ಹಾಗೆ ಇವತ್ತು ಭಕ್ತ ಸಂಬಂಧ ಹಿಂದಿನ ಕಾಲ ಬಂದಿರತಕ್ಕಂತಹ ಇವತ್ತು ನೂರ ನೂರ ಐವತ್ತು ವರ್ಷಗಳಿಂದ ಬಂದಿರತಕ್ಕಂಥ ಮತ್ತೆ ಇವತ್ತು ಮರಳಿ ಇವತ್ತು ಎಲ್ಲ ಪೂಜ್ಯರ ಒಂದು ಇಲ್ಲಿ ಆ ವಾಸ್ತವ್ಯವನ್ನು ಹೂಡಿರ್ತಕ್ಕಂಥದ್ದು ಬಹಳಷ್ಟು ಇವತ್ತು ಎಲ್ಲರನ್ನು ನೋಡಿದಾಗ ಸಣ್ಣ ಸಣ್ಣ ಮಕ್ಕಳಲ್ಲಿ ಸಹಿತವಾಗಿ ನಮಸ್ಕಾರ ಮಾಡತಕ್ಕಂಥದ್ದು. ನಾವು ಎರಡು ಸಲ ಹೊರಗೆ ಹೋಗ್ತೀವಿ, ಎರಡು ಸಲ ಬರ್ತೇವೆ, ಎಲ್ಲರನ್ನ ಆ, ಆ ವಯಸ್ಸಾದ್ರೂ ಸಹಿತವಾಗಿ ನಮ್ಮನ್ನ ಹೊರಗೆ ಬಿಡ್ತದಲ್ಲ, ನಮಸ್ಕಾರ ಮಾಡ್ತದೆ. ಸಣ್ಣ ಮಕ್ಕಳಾದಿಯಾಗಿ ಇವತ್ತು ಹೊರಗೆ ಎಷ್ಟು ಸಲ ನಾವು ಹೋಗಿ ಒಳಗೆ ಬರ್ತಾ ಇದ್ವಿ, ಅಷ್ಟು ಸಲ ನಮಸ್ಕಾರ ಮಾಡ್ತಕ್ಕಂಥದ್ದನ್ನ ಈ ಪರಂಪರೆ ಬೆಳೆದು ಬಹಳಷ್ಟು ಕಷ್ಟವಾಗಿರ್ತಕ್ಕಂಥದ್ದು. ಇವತ್ತಿನ ಒಂದು ಸಂದರ್ಭ ಹೇಗಿದೆ ಅಂತಂದ್ರೆ, ಇವತ್ತು ಆ ತಂದೆ ತಾಯಿಗಳನ್ನು ನೋಡ್ಲಾರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಗು ಗುರುಗಳನ್ನ ಇಷ್ಟು ವ್ಯವಸ್ಥಿತ ರೀತಿಯಲ್ಲಿ ಯಾವುದೇ ಇರತಕ್ಕಂಥ ಇಲ್ಲಿ ಕೊರತೆಯನ್ನು ಮಾಡಲಿಲ್ಲ. ಯಾಕಂದ್ರೆ ಇವತ್ತು ಆ ಪರಮ ಪೂಜ್ಯರ ಪ್ರವಚನವನ್ನ ಹೇಳಿ ಬ ಬಂದ ನಂತರನ ಬಿಸಿ ರೊಟ್ಟಿಯನ್ನು ಮಾಡ್ತಾ ಇದ್ರು, ಕಜ್ಜಾಯನ ಮಾಡ್ತಾ ಇದ್ರು ಅಂತಂದ್ರೆ ನಾವು ಬಹಳಷ್ಟು ತುಂಬ ಬರ್ತಾ ಇತ್ತು. ಯಾಕಂದ್ರೆ ನಾವು ಎಲ್ಲಿ ವಿಶೇಷವಾಗಿ ಆ ಸಾಯಂಕಾಲ ಎಲ್ಲಿ ಮಠಕ್ಕೆ ಹೋಗಿ ನಾವು ಪ್ರಸಾದ ಮಾಡ್ತಾ ಇದ್ವಿ. ಆದ್ರೆ ನಿಮ್ಮೆಲ್ಲರ ಒಂದು ಆ ಈ ಒಂದು ಭಕ್ತಿಯಿಂದ ಮಾಡ್ತಿದ್ರಲ್ಲ, ಒಂದು ನಾವು ಹಾಗೆ ಮಠಕ್ಕೆ ಎರಡು ಮೂರು ಸಲ ಹೋದಾಗ ನನಗೆ ಹಾಗೆ ಅನ್ಸುತ್ತೆ, ಇಷ್ಟು ಪ್ರೀತಿಯಿಂದ ಕಾಣ್ತಕ್ಕಂಥವ್ರು ಪ್ರಸಾದ ಮಾಡ್ಲಾರ್ದ ನಾವು ಹೋದಿಲ್ಲ ಅಂತೇಳಿ ನಮಗೆ ಒಮ್ಮೊಂದ್ಸಲ ಯಾವ ರೀತಿಯಾಗಿ ನಾವು ತಪ್ಪಿಸ್ಕೊಂಡು ಬಂದಿಲ್ಲ ಅಂತಕ್ಕಂಥದ್ದು. ಇವತ್ತು ನಾವು ತಾಯಿಯ ಒಂದು ಆ ಕೈತುತ್ತನ್ನು ನಾವು ತಿಂತೀವಿ ಇಲ್ಲ ಗೊತ್ತಿಲ್ಲ, ಆದ್ರೆ ಕಾಲ್ತಿಪ್ಪಿಯ ಮನೆತನದವರ ಇವತ್ತು ಪ್ರಸಾದವನ್ನ ನಾವು ಕೈಯಾರೆ ಉಂಡಿವಲ್ಲ, ಇದೇ ನಮ್ಮ ತಾಯಿಯ ಒಂದು ಆ ಸ್ವರೂಪ ಅಂತ ಹೇಳಿ
ತುಂಬಿದ ತುಂಬಿದ ಹಿಡಿಯತ್ತಾನ ಅದನ್ನ. ಬ್ಯಾಂಕ್ನಾಗ ಬ್ಯಾಂಕ್ನಾಗ ಶಾನೆ ಇರ್ಬೇಕು ನೀವು.
ತಾಯಿಯ ತಂದೆ ತಾಯಿಗಳಿಂದ ಬೇರೆ ಆಗಿರ್ತಕ್ಕಂಥವ್ರು. ಆದ್ರೆ ನಾವು ಎಲ್ಲಿ ನೋಡಿದ್ವಿ ಅಂದ್ರೆ ತಂದೆ ತಾಯಿಗಳಂದ್ರೆ ನಿಮ್ಮೆಲ್ಲರ ಒಂದು ಹೃದಯದಲ್ಲಿ ನಾವು ನೋಡ್ತೀವಿ ಅಂತ ಮನೆ
ಅವ ಅರ್ಧ ಮಾಡ್ಯಾನ, ಏನ್ ತಿಂದೇ ಇಲ್ಲ ಅವ, ಟಚ್ ಆಗಿಲ್ಲ ಅದ.
ಬಹಳಷ್ಟು ನಿನ್ನೆ ಮಹೇಶ ಹೇಳ್ದ, ನಿನ್ನೆ ಆ ಒಂದು ಆ ಹೊರಗೆ ಹೋಗುವತ್ನಾಗ ನನ್ನ ಮಗ ಆ ದುಃಖ ಆಗಿ ನಾ ಹೊರಗೆ ಹೋಗಿದ್ದೆ.
ಅವ ಶಾನೆ ಆಗಿಬಿಟ್ಟಾನ ಅವ. ಎಲ್ಲಾರು ಬಂದು ನಮ್ ಜ ಇದು ಮಾಡ್ತಾರ ಅಂತ ಹೇಳಿ.
ಮತ್ತು ಇವತ್ತು ನೀವು ಎಲ್ಲರೂ ಖರ್ಚು ಮಾಡಿರ್ತಾರೆ ಇನ್ನೂ ಸ್ವಲ್ಪ ನಮಗೆ, ಯಾಕಂದ್ರೆ ಇಷ್ಟು ಹೃದಯವಂತವಾಗಿರ್ತಕ್ಕಂತಹ ಇವತ್ತು ಆ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೆಂಟು ದಿವಸ ಈ ಮನೆಯಲ್ಲಿ ಹೇಗಿದ್ದೀವಿ ಎಂಬತಕ್ಕಂಥದನ್ನ ನೆನೆಸ್ಕೊಂಡ್ರೆ ಬಹಳಷ್ಟು ನಮಗೆ ಏನೋ ಬಿಟ್ಟು ಹೋಗ್ತೀವಿ ಎಂಬತಕ್ಕಂಥದ್ದು.
ಏ ಏನ್ರಿ ನೀವು ನಿಮ್ ಇದು ಮಾಡ್ರಿ.
ಯಾಕಂದ್ರೆ ಇವತ್ತು ಆ ಹತ್ತು ಇಪ್ಪತ್ತು ವರ್ಷ ಹೇಗೆ ಒಬ್ಬ ಹೆಣ್ಣು ಮಗಳು ತವರು ಮನೆಯಿಂದ ಗಂಡನ ಮನೆಗೆ ಹೇಗೆ ಹೋಗ್ತಿದ್ದಾಳೆ, ಆ ರೀತಿಯಾಗಿರ್ತಕ್ಕಂಥ ನಮ್ಮ ಅನುಭವ ಆದದ್ದು ಇವತ್ತು. ಯಾಕಂದ್ರೆ ಇವತ್ತು ಇಷ್ಟೆಲ್ಲವ ಬಳಗವನ್ನು ಬಿಟ್ಟು ನಾವು ಇವತ್ತು ಆ ಹೋದಿಲ್ಲ ಎಂಬತಕ್ಕಂಥದ್ದು. ಆದ್ರೆ ಮಹೇಶ್ ಇವತ್ತು ಹೇಳಿ ಎಲ್ಲರೂ ಹೇಳಿ ಇಲ್ಲ ನೀವು ಬರ್ಬೇಕೆಂಬತಕ್ಕಂಥದ್ದು, ನಾವು ಬೇರೆ ಕಡೆ ಕಾರ್ಯಕ್ರಮ ಇತ್ತು. ಆದ್ರೂ ಸಹಿತವಾಗಿ ಮಹೇಶ ಇಲ್ಲಿರ್ತಕ್ಕಂಥ ಎಲ್ಲರ ಆ ಒಂದು ಯುವಕರ ಒಂದು ಪಡೆ ಆ ಇವತ್ತು ಆ ಅದೇನು ಪ್ರತಿನಿತ್ಯ ಸಾಯಂಕಾಲ ಒಂದು ಸಭೆಯನ್ನು ಏರ್ಪಡಿಸ್ತಾ, ಸಭೆಯ ಅಧ್ಯಕ್ಷರು, ಆ ಒಂದು ಅಧ್ಯಕ್ಷರನ್ನ ಇವತ್ತು ನಾವು ಮರಿಲಾರ್ತಕ್ಕಂಥದ್ದು. ಎಲ್ಲ ಆ ಪೂಜ್ಯರು ಅವನು ಬಹಳಷ್ಟು ಚೌಡಿಯ ಆ ಅಧ್ಯಕ್ಷರಂತೇಳಿ ಕರಿತಿದ್ರು. ಅದು ಅಧ್ಯಕ್ಷರ ಬಲ ಇವತ್ತು ಒಂದ್ ಎರಡು ದಿವಸ ಹಾಗೆ ನಾವು ಹೋಗ್ತಾ ಇದ್ದೀವಿ. ಆದ್ರೆ ಏನ್ ಬರಬರ್ತಾ ಎಲ್ಲರ ಒಂದು ಮನಸ್ಸನ್ನ ಪೂಜ್ಯರು ಗೆದ್ದಿದ್ರು. ಎಲ್ಲ ರೀತಿಯಾಗಿರ್ತಕ್ಕಂತಹ ಮಕ್ಕಳಾದಿಯಾಗಿ ಸಹಿತವಾಗಿ ನಮ್ಮನ್ನು ಬಹಳಷ್ಟು ಹಚ್ಚಿಕೊಂಡು ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈ ಸಾಯಂಕಾಲದಲ್ಲಿ ಈ ರೀತಿಯಾಗಿ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥದನ್ನ ನಾವು ಅನ್ಕೊಂಡಿದ್ದಿಲ್ಲ. ಹಾಗೆಯೇ ನಿನ್ನೆ ಶಿವಾನಂದ ಮಹಾಸ್ವಾಮಿಗಳವ್ರನ್ನ ಯಾವ ರೀತಿ ಆ ರೀತಿ ಮಾಡ್ತಾರಂತ ನಾವು ತಿಳ್ಕೊಂಡಿದ್ವಿ. ಈ ರೀತಿಯಾಗಿರ್ತಕ್ಕಂತಹ ಹೂಪುಷ್ಪವನ್ನ ಎರಚಿ ಎಲ್ಲ ಸನ್ಮಾನಾದಿಗಳೆಲ್ಲವನ್ನ ಮಾಡಿದ್ರಿ ಅಂತಂದ್ರೆ ಎಲ್ಲ ಮಕ್ಕಳ ಆದಿಯಾಗಿ ಇವತ್ತು ನಮಗೆ ಭಾಳಷ್ಟು ಆಶ್ಚರ್ಯ ಅನಿಸ್ತು, ಈ ಇಷ್ಟು ಜನ ಇವತ್ತು ಕಲ್ತಿಪ್ಪಿ ಮನೆತನದವ್ರು ಅದು ಇದ್ದಿರಲ್ಲ ಅಂತೇಳಿ. ಯಾಕಂದ್ರೆ ಅಲ್ಲೊಬ್ರು ಇಲ್ಲೊಬ್ರು ಅಷ್ಟು ನೋಡ್ತಾ ಇದ್ದೀವಿ. ಇಷ್ಟು ಒಳ್ಳೆಯ ಮನೆತನ, ಸುಸಂಸ್ಕೃತ ಮನೆತನ. ಹೀಗೆ ಯಾವುದೇ ಪೂಜ್ಯರು ಬಂದರೂ ಸಹಿತವಾಗಿ ಅವರನ್ನು ನೀರು ಹಾಕಿ ಆ, ಆರತಿ ಮಾಡಿ ಒಳಗೆ ಕರ್ಕುವಂಥ ಒಂದು ಪರಿಸ್ಥಿತಿ, ಒಂದು ಆ, ಸುಸಂಸ್ಕೃತ ಮನೆತನ ಆಗಿರೋದ್ರಿಂದ ಭಾಳಷ್ಟು ಇದೇ ರೀತಿಯಾಗಿರ್ತಕ್ಕಂಥ ನಮ್ಮ ನಿಮ್ಮ ಸಂಬಂಧ ಇವತ್ತು ಶಿಷ್ಯ ಗುರು ಶಿಷ್ಯರ ಸಂಬಂಧ ಇದೇ ರೀತಿಯಾಗಿ ಯಾವಾಗ ಬಂದ್ರೆ ಸಹಿತವಾಗಿ ಅದು ನಿಮ್ಮ ಮಠ, ಯಾವಾಗ ಬಂದ್ರೆ ಸಹಿತವಾಗಿ ಅದು ಆ, ತೆರೆದಿರ್ತಕ್ಕಂತಹ ಮ- ಮಠ ನಿಮ್ಮದೇ ಇರ್ತಕ್ಕಂಥದ್ದು. ಈ ಈ ರೀತಿಯಾಗಿ ಯಾವ ಎಲ್ಲರೂ ಹ್ಯಾಂಗೆ ಸೇರಿರಲಿಲ್ಲ, ಹೀಗೆ ನಿಮ್ಮೆಲ್ಲರಿಗೆ ನಾವು ಒಂದು ದಿವಸ ನಿಮ್ಗೆ ಆಮಂತ್ರಣ ಕೊಡ್ತೀವಿ. ನಮ್ಮ ಮಠದಲ್ಲಿ ಎಲ್ಲರೂ ಬರ್ಬೇಕು, ಒಬ್ಬರಲ್ಲಿ ಎಲ್ಲರೂ ಮಕ್ಕಳಾದಿಗೆ ಎಲ್ಲರೂ ಬಂದು ನಮ್ಮ ಪ್ರಸಾದವನ್ನು ನೀವು ಸ್ವೀಕಾರ ಮಾಡಬೇಕು. ಅಲ್ಲಿ ಸಹಿತ ನಿಮ್ಮ ಅದೇ ಆ, ಆತಿಥ್ಯವನ್ನು ನಾವು ಎಲ್ಲರನ್ನ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವೆಲ್ಲರೂ ಆ, ನಾವು ಕರಿತಾ ಇದ್ದೀವಿ, ಅವತ್ತು ಬಂದು ನಮ್ಮಲ್ಲಿ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ರಿ ಎಂಬತಕ್ಕಂಥ ಮಾತನ್ನು ಈ ಸ್ಥಾನದಲ್ಲಿ ಹೇಳಿ, ಬಸವ ಪುರಾಣ ಯಶಸ್ವಿಯಾಗಿ ಎಲ್ಲರೂ ನಿಂತು, ಈ ಊರಿನವರು ಎಲ್ಲರೂ ನಿಂತು ಮಾಡಿದ್ದೀರಿ, ಭಾಳ ಸಂತೋಷವಾಗಿರ್ತಕ್ಕಂಥದ್ದು. ಈ ರೀತಿ ರೀತಿಯಾಗಿ ಎಲ್ಲವನ್ನ ಎಲ್ಲ ಪೂಜ್ಯರಿಗೆ ಮಾಡಲಿ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಆಶಿಸಿ ಎರಡು ಮಾತು ಹೋಗಷ್ಟು ತಮ್ಮೆಲ್ಲರಿಗೆ ಧನ್ಯವಾದ. ಎರಡು ಮಾತು ವಿರಾಮ ನೀಡ್ತಾ ಇದ್ದೀನಿ.